ಜನೌಷಧಿ, ಪ್ರಧಾನಮಂತ್ರಿಗಳ ಜನೌಷಧಿಯಲ್ಲಿ ಮೆಡಿಸಿನ್ ತಗೊಳ್ತೀರಾ ರೆಗ್ಯುಲರ್ ಆಗಿ?
ಹೌದು ಸರ್. ಹೌದು ಸರ್, ರೆಗ್ಯುಲರ್ ಆಗಿ ತಗೊಳ್ಳಿ
ಏನೇನು ತಗೊಳ್ತೀರಿ?
sir. Sugar tablets, BP tablets ಮತ್ತು ಪೇನ್ ಕಿಲ್ಲರ್ಸು.
ಎಷ್ಟು ವರ್ಷದಿಂದ ಶುಗರು BP ತಗೊಳ್ತೀರಿ
ಸರ್, ನಾನು ಸುಮಾರು 1.5 ವರ್ಷದಿಂದ ತಗೋತಾ ಇದ್ದೀನಿ.
ಇಲ್ಲಿ?
ಇಲ್ಲೇ ತಗೋ.
ಅದಕ್ಕೆ ಮುಂಚೆ
ಅದಕ್ಕೆ ಮುಂಚೆ ಮಾಮೂಲಿ ಮೆಡಿಕಲ್ ಸ್ಟೋರಲ್ಲಿ ತಗೋತಾ ಇದ್ದೆ.
ಅವಾಗ ಎಷ್ಟಾಗ್ತಾ ಇತ್ತು ತಿಂಗಳಿಗೆ ನಿಮಗೆ?
ಅವಾಗ ತುಂಬ ಜಾಸ್ತಿ ಆಗ್ತಾಯಿತ್ತು ಸರ್.
ಎಷ್ಟಾಗ್ತಾ ಇತ್ತು ಒಂದು ಅಂದಾಜು?
ಅಂದಾಜು ಬಂದು ಡಬಲ್ ಬರುತ್ತೆ ಸರ್. ಅವಾಗ ಡಬಲ್ ಡಬಲ್ ಆಗ್ತಾಯಿತ್ತು.
ಡಬ್ಬಲ್ ಬರ್ತಾ ಇತ್ತು. ಈಗ ಅರ್ಧದಷ್ಟು ಹಣ ಉಳಿತಾಯ ಆಗಿದೆಯಾ ಜನೌಷಧಿಯಲ್ಲಿ?
ಅರ್ಧದಷ್ಟು ಉಳಿತಾಯ ಆಗ್ತಾಯಿದೆ. ಹೌದು ಸರ್, ಖಂಡಿತ ಆಗ್ತಾಯಿದೆ.
ಈ ಮಾತ್ರೆಗಳು ಅದೇ ಕೆಲಸ ಮಾಡ್ತಾ ಇದೆಯಾ?
ಹೌದು ಸರ್, ಖಂಡಿತ ಮಾಡ್ತಾ ಇದೆ ಸರ್.
ಮಾಡ್ತಾ ಇದೆ.
ಹಾಂ, ಈ ನಮ್ಮ ಮನೆಯವ್ರಿಗೆ, ನಮ್ಮಮ್ಮಗೆ, ಎಲ್ಲರಿಗೂ ಇದೆ.
ಇಂಥ ಜನೌಷಧಿ ಮಾಡಿದ್ದು ಪ್ರಧಾನಮಂತ್ರಿಗಳು ಒಳ್ಳೇದಾ ಕೆಟ್ಟದಾ?
ಇಲ್ಲ ಸರ್, ತುಂಬ ಒಳ್ಳೆಯದು, ತುಂಬ ತುಂಬ ಒಳ್ಳೆಯದು. ನಮಗೆ modi ಸರ್ ಇಂಥ ಒಂದು ಇದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ ಸರ್. ಯಾಕೆಂತಂದರೆ ಇಂಥ ಇದು ಅವಕಾಶಗಳು ಸಿಗಲ್ಲ ಸರ್. ನಿಜವಾಗ್ಲೂ ನಾವು ಮಾಮೂಲಿಯಾಗಿ ಮೆಡಿಸನ್ ತೊಗೊಳಕ್ಕೆ ಹೋಯ್ತು ಅಂದರೆ 1 to double ಆಗ್ತಾ ಇತ್ತು ಸರ್. ಪ್ರತಿಯೊಂದು ಅಷ್ಟೇ, ಇಂಜೆಕ್ಷನ್ನು ಅಷ್ಟೇ. ಇಂಜೆಕ್ಷನ್ನು ಬೇರೆ ಕಡೆ ತಗೊಂತು ಅಂತಂದರೆ 250 ರೂಪಾಯಿ, ಇಲ್ಲಿ ಬಂತು ಅಂತಂದ್ರೆ 110 ರೂಪಾಯಿ. ಅದೇ ಇದಾಗುತ್ತೆ, ಸೇವ್ ಆಗ್ತಾ ಇದೆ ಸರ್.
ನೋಡಿ, ಇಂಥ ಅಂಗಡಿಗಳು ಮುಚ್ಚಬೇಕಂತೆ ರಾಜ್ಯ ಸರ್ಕಾರದವ್ರು ಹೇಳೋದು, ಕಾಂಗ್ರೆಸ್ ಅವ್ರು ಹೇಳ್ತಾರೆ.
ಇಲ್ಲ ಸರ್, ಖಂಡಿತ ಇಲ್ಲ, ಖಂಡಿತ ಮಾಡಬಾರ್ದು.
ಕಾಂಗ್ರೆಸ್ ಸರ್ಕಾರ ಹೇಳುತ್ತೆ ಜನೌಷಧಿನ ಮುಚ್ಚಬೇಕು ಅಂತಾರಲ್ಲ, ಏನ್ ಹೇಳ್ಬೇಕು ಇವ್ರಿಗೆ ನಾವು?
ಇಲ್ಲ ಇಲ್ಲ ಸರ್, ತುಂಬಾ ಒಳ್ಳೇದಾಗ್ತಾ ಇದೆ ಸರ್, ತುಂಬಾ ಒಳ್ಳೇದಾಗ್ತಾ ಇದೆ.
ಹಾ,
ಯಾಕೆಂತಂದ್ರೆ ಬುದ್ಧಿ ಇಲ್ದೇ ಇರೋರು ಆ ಥರ ಕೆಲಸ ಇದು ಮಾಡ್ತಾ ಇದ್ರು ಅಷ್ಟೇ ಸರ್.
ಕರೆಕ್ಟಾಗಿ ಹೇಳಿದಿರಿ. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬುದ್ಧಿ ಇಲ್ದಿರ ಇರೋ ಸರ್ಕಾರ.
ಹೌದು, ಇಲ್ದೇ ಇರೋರು ನಿಜ ಸರ್. ಇದು ಯಾವುದೇ ಕಾರಣಕ್ಕೆ ಮುಚ್ಚಿಸಕ್ಕೆ ಹೋಗ್ಬೇಡಿ, ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿ ಸರ್.
ನಾನಿರುವಷ್ಟು, ನಾನು ಹೆಲ್ತ್ ಮಿನಿಸ್ಟರ್ ಇದ್ದಾಗ 1150 ಅಂಗಡಿ ಮಾಡಿದ್ವಿ ರಾಜ್ಯದಲ್ಲಿ.
ಹಾ ಸರಿ ಸರ್. ಹೌದೌದು
ನಾವು ಬಡವರು ಕೆಲಸ ಜಾಸ್ತಿ ಮಾಡ್ತೀವಿ.
ಸರ್, ನೀವು ಇದ್ದಾಗ ತುಂಬಾ ಚೆನ್ನಾಗಿತ್ತು ಸರ್.
ಆಯ್ತು, ಬರೋಣ, ತಿರ್ಗಾ ಬರ್ತೀನಿ, ಏನು ವರಿ ಮಾಡಬೇಡಿ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.